ಹಾಯ್, ಹಲೋ, ನಮಸ್ತೆ, welcome back to Dharani vlogs with Geetha YouTube channel. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಾನಿವತ್ತು ನಿಮಗೆಲ್ಲ ಒಂದು ಟಿಪ್ಸ್ ಕೊಡ್ತಾಯಿದ್ದೀನಿ. ಎಲ್ಲರೂ ಮನೇಲೂ ವಿಭೂತಿ ಇರುತ್ತೆ, ಅದು ಸಡನ್ನಾಗಿ ಕೈ ಜಾರಿ ಒಡೆದೋಗುತ್ತೆ. ಸೊ ಅಪಶಕುನ ಅಂತ ಎಸೆಯೋ ಬದಲು ಅದನ್ನು ಹೇಗೆ ರೀಸೈಕಲ್ ಮಾಡೋದು ಅಂತ ನಿಮ್ಗೆ ಹೇಳ್ಕೊಡ್ತಿದ್ದೀನಿ. ಒಡೆದೋಗಿರೋ ವಿಭೂತಿನೆಲ್ಲ ತೊಗೊಂಡು ಮನೇಲಿ ಇಟ್ಟೇ ಇಟ್ಟಿರ್ತೀರ. ಸೊ ಅದನ್ನೆಲ್ಲ ನೀಟಾಗಿ ಪೌಡ್ರು ಮಾಡಿಕೊಂಡು ಪುಡಿ ಪುಡಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಪಚ್ಚಕರ್ಪೂರ ಸೇರಿಸಿ ಫ್ರೆಶ್ ಆಗಿರೋ ಗಂಜಲ ಏನಾರು ಇದ್ದರೆ ಅದನ್ನೇ ಆ್ಯಡ್ ಮಾಡಿ, ಇಲ್ಲ ಅಂದರೆ ನೀರೇ ತೊಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ನೀಟಾಗಿ ಚಪಾತಿ ಕಲಿಸ್ತೀವಲ್ಲ ಈ ರೀತಿ ಕಲಿಸ್ಕೊಳ್ತಾ ಬಂದು ನೀವು ಅದಕ್ಕೆ ಒಳ್ಳೆ ಶೇಪ್ ಕೊಡಿ. ನಾನಿಲ್ಲಿ ಸ್ವಲ್ಪ ನೀರು ಜಾಸ್ತಿ ಹಾಕಿರೋದ್ರಿಂದ ಅದು ತೆಳ್ಳಗಾಗೋಯ್ತು, ಅದಕ್ಕೆ ಅದೇ ರೀತಿ ಕಲಿಸ್ಬಿಟ್ಟು ಇಟ್ಟಿರ್ತೀನಿ. ಅದಕ್ಕೆ ನೀಟಾಗಿ ನಾಳೆ ಅದನ್ನು ಚೆನ್ನಾಗಿ ತಟ್ಟಿ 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 ಶೇಪ್ ಕೊಡಬೇಕು. ಆವಾಗ ವಿಭೂತಿ ನೈಸ್ ಆಗುತ್ತೆ ಮತ್ತು ನೀಟಾಗಿ ಶೇಪ್ ಕುತ್ಕೊಳ್ಳುತ್ತೆ. ನಿಮ್ಮನೇಲೂ ವಿಭೂತಿ ಒಡೆದೋಗಿದ್ದರೆ ನೆಕ್ಸ್ಟ್ ಟೈಮ್ ಎಸೆಯೋ ಬದಲು ಈ ರೀತಿ ಯೂಸ್ ಮಾಡ್ಕೊಳ್ಳಿ ಅಂತ ನಾನು ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗುತ್ತೆ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮನೇಲೂ ಇದನ್ನು ರೀಸೈಕಲ್ ಮಾಡ್ಕೊಳ್ಳಿ. ದಯವಿಟ್ಟು ಯಾರು ಎಸೆಯೋಕ್ಕೆ ಹೋಗಬೇಡಿ. ವಿಭೂತಿ ಅಂದರೆ ಅದೊಂದು ಪರಿಶುದ್ಧವಾದ ಹಣೆಗಿಟ್ಕೊಳ್ಳೋವಂತಹ ಒಂದು ಅದ್ಭುತ ಶಕ್ತಿ ಅಂತಲೇ ಹೇಳ್ಬೋದು ವಿಭೂತಿ ಗಟ್ಟಿಗೆ. ನೋಡಿ, ಅದನ್ನು ನಾನು ಒನ್ ಡೇ ಫುಲ್ ಹಂಗೆ ಬಿಟ್ಬಿಟ್ಟೆ. ನೆಕ್ಸ್ಟ್ ಡೇ ಮತ್ತೆ ಅದನ್ನು ತೊಗೊಂಡು ನೀಟಾಗಿ ತಟ್ಟಿ ತಟ್ಟಿ ಈ ರೀತಿ ಅದಕ್ಕೆ ಶೇಪ್ ಕೊಡ್ತಾಯಿದ್ದೀನಿ. ಒಂದು ಸರ್ಕಲ್ ಶೇಪ್ ಬಂತು ರೌಂಡಾಗಿ, ಇನ್ನೊಂದು ಸ್ಕ್ವಯರ್ ಶೇಪ್ ಬಂದಿದೆ. ಚೆನ್ನಾಗಿ ಬಂತು ವಿಭೂತಿ. ನಾನಂತೂ ನನ್ನ ಮಗನಿಗೆ ಪ್ರತಿದಿನ ಸ್ನಾನ ಮಾಡಿಸಿ ವಿಭೂತಿ ಗಟ್ಟಿ ಇಟ್ಟು ಸ್ಕೂಲಿಗೆ ಕಳಿಸ್ತೀನಿ. ಸಂಜೆ ಬಂದಾಗಲೂ ಅಷ್ಟೇ ವಿಭೂತಿ ಇಡ್ತೀನಿ. ಯಾವುದೇ ರೀತಿ ಕೆಟ್ಟ ಶಕ್ತಿಗಳು ಮತ್ತು ಬಾಲಗ್ರಹ ಯಾವುದು ಆಗಲ್ಲ ಅಂತ ನಮ್ಮ ಅತ್ತೆ ಮಾವ ಹೇಳ್ತಿರ್ತಾರೆ, ಡೈಲಿ ಪ್ರತಿದಿನ ಇಡು ಅಂತ. ಸೊ ನಾನು ಅವತ್ತಿಂದ ಇಟ್ಕೊಂಬರ್ತಾಯಿದ್ದೀನಿ. ನಾನು ಅಷ್ಟೇ ಪ್ರತಿದಿನ ಇಟ್ಕೊಂಡೆ ಆಫೀಸ್ಗೆ ಹೋಗೋದು. ನನಗೂ ಅಷ್ಟೇ ಸ್ವಲ್ಪ ಅಂದರೆ ಪಾಸಿಟಿವ್ ವೈಬ್ಸ್ ಬರುತ್ತೆ ವಿಭೂತಿ ಗಟ್ಟಿನ ಹಣೆಲಿ ಇಟ್ಕೊಳ್ಳೋದ್ರಿಂದ. ಆಗಿನ ಕಾಲದಿಂದನೂ ನಮ್ಮ ಪೂರ್ವಜರು ಮತ್ತು ನಮ್ಮ ಹಿರೀಕರೆಲ್ಲ ಪ್ರತಿದಿನ ಮುಖ ತೊಳ್ಕೊಂಡು ವಿಭೂತಿ ಗಟ್ಟಿ ಧರಿಸ್ಕೊಂಡು ಕೂತ್ಕೊಂಡ್ರೆ ನೀಟಾಗಿ ಕೂತಿರ್ತಾರೆ, ಎಷ್ಟು ಲಕ್ಷಣ ಕಾಣ್ತಾರೆ ನೋಡೋದಕ್ಕೆ. ಈಗಿನ ಜನ್ರೇಷನ್ನು ಸ್ವಲ್ಪ ಎಲ್ಲ ಮರೀತಿದ್ದಾರೆ. ಸೊ ಮಕ್ಳಿಗಾದರೂ ನಾವು ಈ ರೀತಿ ಮಾಡೋದ್ರಿಂದ ಮುಂದಕ್ಕೆ ಅದು ಅವ್ರಿಗೆ ರೂಢಿ ಆಗ್ತಾ ಹೋಗುತ್ತೆ ಮತ್ತು ಅವ್ರಿಗೆ ಆರೋಗ್ಯ ಎಲ್ಲ ಚೆನ್ನಾಗಿರುತ್ತೆ ಅಂತ ನಮ್ಮ ನಂಬಿಕೆ. ಈ ರೀತಿ ಚೆನ್ನಾಗಿ ತಟ್ಟಿ ತಟ್ಟಿ ಅದು ನೈಸ್ ಶೇಪಲ್ಲಿರುತ್ತೆ. ನಾವು ಯಾವ ರೀತಿ ಕಟ್ಟಿದ್ರೂ ಅದು ನೀಟಾಗೇ ಬರುತ್ತೆ, ವಿಭೂತಿ ಶೇಪಾಗಿ ಚೆನ್ನಾಗಿ ಬರುತ್ತೆ. ಈ ರೀತಿ ಆದಮೇಲೆ ಇದನ್ನು 1-2 ಡೇಸು ಬಿಸಿಲಲ್ಲಿ ಚೆನ್ನಾಗಿ ಒಣಗಕ್ಕೆ ಇಟ್ಬಿಡಬೇಕು. ಅದು ಒಣಗಿದ ಮೇಲೆ ನೀವು ಅದನ್ನು ಯೂಸ್ ಮಾಡಬಹುದು.
ಸೊ ನೋಡಿ, ಒಣಗಿದ್ಮೇಲೆ ನಾನು ಇದನ್ನು ಇಟ್ಕೊಂಡು ತೋರಿಸ್ತಿದ್ದೀನಿ, ಈ ರೀತಿ ಬರುತ್ತೆ. ಸೊ ನೀವು ಅಷ್ಟೇ ನೆಕ್ಸ್ಟ್ ಟೈಮ್ ಇದನ್ನು ಎಸಿದೆ ಮತ್ತೆ ರೀಯೂಸ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ತಪ್ಪದೆ ಬೇರೆಯವ್ರಿಗೂ ಶೇರ್ ಮಾಡಿ, ತುಂಬ ಹೆಲ್ಪ್ಫುಲ್ ಆಗುತ್ತೆ. Thank you for watching. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.